ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ನಿಮಗೆಲ್ಲ ಗೊತ್ತಿರುವಾಗ ನಾನು ಏನು ಹೇಳ್ತೀನಪ್ಪ ಅಂತಂದ್ರೆ, ಏನಾದರೂ ಒಳ್ಳೆ ಟಿಪ್ಸ್ಗಳನ್ನು ಹೇಳ್ಕೊಂಡು ಬರಾಕತ್ತೀನಿ ರೀ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆದಾಗಿಂದ್ರೂ. ಹಂಗೆ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಂಥ ವಿಚಾರ ಏನಪ್ಪ ಅಂತಂದ್ರೆ, ಮತ್ತು ಮೊದಲನೇದಾಗಿ ನಾನು ಹೇಳ್ತೀನಿ, ನಾನು ಹೊಸ ನ್ಯೂ ಯೂಟ್ಯೂಬರ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್, ನಿಮ್ಮ ಸಹಕಾರ ನನಗೆ ಭಾಳ ಅಂದ್ರೆ ಭಾಳ ಯೂಸ್ ಐತಿ. ಮತ್ತು ನನ್ನ ಯೂಟ್ಯೂಬ್ ಜರ್ನಿ ಇನ್ನೂ ಹೆಚ್ಚಿನ ದೊಡ್ಡದಾಗಿ ಬೆಳೆಯೋದಕ್ಕೆ ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್ ತುಂಬ ಅಂದ್ರೆ ತುಂಬ ದೊಡ್ಡದೈತಿ. ಅದಕ್ಕೆ ನೀವು ನಾನು ಕಳಿಸುವಂಥ, ನಾನು ಹಾಕುವಂಥ ವೀಡಿಯೋಸ್ಗಳಿಗೆ ನಿಮ್ಗೆ ಇಷ್ಟ ಆಗಾಕತ್ತಿತ್ತಪ್ಪ ಅಂದ್ರೆ ದಯವಿಟ್ಟು ಮರೀದೆ ಒಂದು ಲೈಕ್ ಅಂತೂ ಕೊಟ್ಟ ಕೊಡಿರಿ. ಹಂಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನಾನಿವತ್ತು ಹೇಳೋಕತ್ತಿರುವಂಥ ವಿಷಯ ಏನಪ್ಪ ಅಂತಂದ್ರೆ, ಇವತ್ತಿನ ವಿಚಾರ ನಾವು ಏನು ಹೇಳೋಣಪ್ಪ ಅಂತಂದ್ರೆ, ನಿಮ್ಗೆ ಗೊತ್ತಿರ್ಬೇಕ್ರಿ, ನಾನು ವಿಡಿಯೋದ ಫಸ್ಟ್ ಒಳಗನ ಹೇಳಿ ಆಮೇಲೆ ನಾನು ನೆಕ್ಸ್ಟ್ ಏನಂತ ಹೇಳ್ತೀನಿ ರೀ. ನೀವು ಈ ವಿಡಿಯೋ ನೋಡೋದು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತ್ರಿ. ಯಾಕಪ್ಪ ಅಂತಂದ್ರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿದ್ರೆ ನಿಮ್ಗೆ ಏನಪ್ಪ ಅಂತಂದು ಅರ್ಥ ಆಗ್ತೈತೆ ರೀ. ಏನಪ್ಪ ಅಂದ್ರೆ ನೆಕ್ಸ್ಟ್ ಮಂತ್ ಯಾವ್ಯಾವೆಲ್ಲ ಯೂಟ್ಯೂಬರ್ಸ್ಗೆ ಎಷ್ಟು ಹೊಡೆತ ಕುಂಡಿರ್ತೈತಿ, ಆಮೇಲೆ ಯಾವ್ಯಾವೆಲ್ಲ ಯೂಟ್ಯೂಬರ್ಸ್ ಇನ್ನು ಮ್ಯಾಗಿಂದ ಪೇಮೆಂಟನ್ನು ರಿಸೀವ್ ಮಾಡೋಕ್ಕಾಗಂಗಿಲ್ಲ. ಅಂದರೆ ಆ ಯೂಟ್ಯೂಬರ್ಸ್ ಯಾವ್ಯಾವ ಯೂಟ್ಯೂಬರ್ಸ್ ಅಂಥೇಳಿ ನಾನು ಒಂದು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ರೀ. ಅದಕ್ಕಿಂತ ಹೆಚ್ಚಾಗಿ ಇನ್ನೂ ನಿಮ್ಗೆ ಇದಕ್ಕಿಂತ ಹೆಚ್ಚಿನದಾಗಿ ಲಿಂಕ್ ಬೇಕಪ್ಪ ಅಂತಂದ್ರೆ, ಅಥವಾ ಒಬ್ಬ ಹಳೆ ಯೂಟ್ಯೂಬರ್ಸು ಅಂದರೆ ಟಾಪಲ್ಲಿರುವಂಥ ಯೂಟ್ಯೂಬರ್ ಅವರು ಅವರು ಇದ್ರ ಬಗ್ಗೆ ವೀಡಿಯೋನ ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕಿದ್ದಾರೆ. ಬೇಕಾದ್ರೆ ನೀವು ಹೋಗಿ ಅಲ್ಲಿ ನೋಡ್ಬೋದು ರೀ. ಬೇಕಾದ್ರೆ ನೀವು ನನಗೆ ಕಮೆಂಟ್ ಒಳಗೆ ಹೇಳಿ ಕೇಳ್ಬೋದು ರೀ. ಅದು ಲಿಂಕ್ ಹಾಕಂದ್ರೆ ನಾನು ಲಿಂಕ್ ಕಳಿಸ್ಕೊಡ್ತೀನಿ ರೀ. ಅದಕ್ಕೆ ನೀವು ಈ ವಿಡಿಯೋನ ಸ್ವಲ್ಪ ಮಟ್ಟಿಗಾದ್ರೂ ನೋಡಿಕೊಂಡು ಆಮೇಲೆ ಆ ವಿಡಿಯೋನ ನೀವು ಹೋಗಿ ನೋಡ್ಬೋದು ರೀ. ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಮಂತಿಂದ ಯಾವ್ಯಾವ ಯೂಟ್ಯೂಬರ್ಸ್ಗೆ ಎಷ್ಟೆಷ್ಟು ಪೇಮೆಂಟ್ ಬರ್ತಿತ್ತಲ್ಲ, ಇನ್ನು ಮುಂದೆ ಆ ರೀತಿ ಬರೋದಿಲ್ಲ ಯೂಟ್ಯೂಬಲ್ಲಿ. ಯಾಕಪ್ಪ ಅಂತಂದ್ರೆ ಯೂಟ್ಯೂಬಲ್ಲಿ ಯಾರ್ಯಾರೆಲ್ಲ ಯಾವ್ಯಾವ ಚಾನಲ್ಗೆ ಅಂದ್ರೆ ತಮ್ಮ ಓನ್ ಕ್ರಿಯೇಟ್ ವಾಯ್ಸ್ ಅಥವಾ ತಮ್ಮ ಪೂರ್ತಿ ಮುಖವನ್ನು ಪರಿಚಯ ಮಾಡಿಕೊಂಡು ವೀಡಿಯೋಸ್ಗಳನ್ನ ಮಾಡ್ತಿದ್ರಲ್ಲ, ಅಂಥವರಿಗೆ ಏನೂ ಸಮಸ್ಯೆ ಬರೋದಿಲ್ಲ ರೀ. ಅದೇ ರೀತಿಯಾಗಿ ಮತ್ತೆ ಏನು ವೀಡಿಯೋಸ್ ಹಾಕಿ ತಮ್ಮ ವಾಯ್ಸನ್ನು ಕೊಡ್ತಾ ಇರ್ತಾರಲ್ಲ, ಅಂಥವ್ರು ಕೂಡ ಸೇಫ್ ಅಂತ ಹೇಳ್ಬೋದು ರೀ. ಅದೇ ರೀತಿಯಾಗಿ ಮತ್ತು ಇನ್ನು ಏನು ಹೊಡೆತ ಕುಂಡಿರ್ತೈತಪ್ಪ ಅಂತಂದ್ರೆ, ಅಂದ್ರೆ ಯೂಟ್ಯೂಬ್ ಒಳಗೆ ನೀವು ಆಲ್ರೆಡಿ ಮಾಡ್ಕೊಂಡು ಬಂದಿರುವಂಥ, ನಿಮ್ಮ ಸ್ಕ್ರೀನ್ ತೋರಿಸ್ದೇ ಇರುವಂಥ ಅಥವಾ ನಿಮ್ಮ ವಾಯ್ಸ್ ಕೊಡದೇ ಇರುವಂಥ ಯಾವ್ಯಾವೆಲ್ಲ ಯೂಟ್ಯೂಬರ್ಸ್ ಅದಿರಲ್ಲ, ಅವರಿಗೆ ಒಂದು ಸ್ವಲ್ಪ ಎಚ್ಚರಿಕೆ ಇದು. ಸೊ ದಯವಿಟ್ಟು ಆದಷ್ಟು ನೀವು ನಿಮ್ಮ ವಾಯ್ಸ್ ಅಥವಾ ನಿಮ್ಮ ಮುಖವನ್ನು ಪರಿಚಯ ಮಾಡಿಕೊಂಡು ಮಾಡ ಮಾಡ್ಬೋದು ಅಂಥೇಳಿ ನನ್ನ ರಿಕ್ವೆಸ್ಟ್ ರೀ. ಯಾಕಂದರೆ ಯೂಟ್ಯೂಬಿಂದ ಇಷ್ಟು ದಿನ ಯಾರ್ಯಾರೆಲ್ಲ ಆ ಥರ ತಮ್ಮ ಪರಿಚಯ, ಮುಖ ಪರಿಚಯ ಇಲ್ಲಾರ್ದ ಅಥವಾ ನಿಮ್ಮ ವಾಯ್ಸನ್ನು ಕೊಡಲಾರ್ದೇ ಯೂಟ್ಯೂಬಿಂದ ದುಡ್ಡು ಮಾಡ್ತಿದ್ರು, ಅವರಿಗೆಲ್ಲ ಒಂಚೂರು ಹೊಡೆತ ಕುಂಡಿರ್ತದೆ ಅಂಥೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ ರೀ. ಆದಷ್ಟು ಎಲ್ಲರೂ ಒಂದಿಷ್ಟು ತಮ್ಮ ಓನ್ ವೀಡಿಯೋಸ್ಗಳನ್ನು ಹಾಕೋದ್ರಿಂದ ಸ್ವಲ್ಪ ಹೆಚ್ಚಾಗಿ ನಮ್ಗೆ ಭಯವನ್ನು ದೂರ ಮಾಡ್ತೈತ್ರಿ. ಸೊ ಹಾಗಾಗಿ ನಾವೇನು ಮಾಡೋಣಪ್ಪ ಅಂದ್ರೆ ಇವತ್ತಿಂದ ನಾವು ಅದನ್ನು ಸ್ಟಾರ್ಟ್ ಮಾಡ್ಕೊಂಡ್ರಿ. ಆದ್ರೆ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಇದ್ದರೆ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ, ನಾನು ನಿಮ್ಗೆ ಹೇಳ್ತೀನಿ. ಆಮೇಲೆ ಇನ್ನೊಬ್ಬರು ಯೂಟ್ಯೂಬರ್ಸ್ ಹೇಳ್ಯಾರ ಅಂತ ಹೇಳಿನಲ್ರಿ, ಆ ವಿಡಿಯೋನು ಆ ವಿಡಿಯೋದ ಲಿಂಕ್ ಸಹಿತ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ರೀ. ಅದು ನೋಡಿಕೊಂಡು ನಿಮ್ಗೆ ಪೂರ್ಣ ಮಾಹಿತಿ ಅಂತೂ ಕಲೆಕ್ಟ್ ಮಾಡ್ಕೋಬೋದು ರೀ ನೀವು. ಆಮೇಲೆ ಇನ್ನು ನಾನು ಏನೆಲ್ಲ ಇವತ್ತಿನ ವ್ಲಾಗ್ ಒಳಗೆ ಹೇಳಾಕತ್ತೀನಲ್ರಿ, ಇದು ಕರೆಕ್ಟ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸತ್ಯನೇ ಐತ್ರಿ. ಸೊ ಅದಕ್ಕಾಗಿ ನೀವು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದ್ರ ಜೊತೆಗೆ ನೀವು ಕೂಡ ಇನ್ನೊಬ್ಬರಿಗೆ ಸ್ವಲ್ಪ ಈ ವಿಷಯ ಅಂದರೆ ಈ ನಾ ಹೇಳುವಂಥ ವಿಷಯ ಏನಿದೆಲ್ಲ ಸ್ವಲ್ಪ ಎಲ್ಲರಿಗೂ ಶೇರ್ ಮಾಡೋದ್ರಿಂದ ಅವರು ಕೂಡ ಒಂದಷ್ಟು ಯಾರಾದರೂ ಯೂಟ್ಯೂಬರ್ಸ್ ಈ ಥರ ಮಾಡಾಕತ್ತಿದ್ರೆ ಆ ಯೂಟ್ಯೂಬರ್ಸ್ಗೆ ಇದರಿಂದ ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಆಗ್ತೈತಿ. ಸೊ ಇದರಿಂದ ನೀವು ಕೂಡ ಇನ್ನೊಬ್ಬರಿಗೆ ಸಹಾಯ ಮಾಡ್ದಂಗೆ ಆಗ್ತೈತಿ. ಸೊ ಇವತ್ತಿಗೆ ನಾನು ವಿಡಿಯೋನ ಎಂಡ್ ಮಾಡತ್ತೀನಿ ರೀ. ಮತ್ತು ಹೆಚ್ಚಿನ ಮಾಹಿತಿಯನ್ನು ನಾನು ಮತ್ತು ನಿಮ್ಮ ಕಮೆಂಟ್ ಒಳಗೆ ನೀವು ಕೇಳಿದ್ರೆ ನಾನು ಹೇಳ್ಕೊಡ್ತೀನಿ ರೀ. ಮತ್ತು ಮುಂದಿನ ವ್ಲಾಗ್ ಒಳಗೆ ನಾನು ನನ್ನ ಡೈಲಿ ರೊಟೀನ್ ಅಥವಾ ನನ್ನ ಡೈಲಿ ಟಿಪ್ಸ್ಗಳನ್ನ ಏನು ಕೊಡ್ತೀನೋ ಅದನ್ನು ಕೊಡ್ತೀನಿ ರೀ. ಆದರೆ ಇದು ಭಾಳ ಮುಖ್ಯ ಐತ್ರಿ. ಸೊ ಯೂಟ್ಯೂಬಿಂದ ಯಾರ್ಯಾರೆಲ್ಲ ದುಡ್ಡು ಮಾಡಕತ್ತಿರಲ್ಲ ಅವರಿಗೆಲ್ಲ ಒಂದಿಷ್ಟು ಯೂಸ್ ಆಗಲಿ ಅಂಥೇಳಿ ನಾನು ಹೇಳಾಕತ್ತೀನಿ ರೀ. ಧನ್ಯವಾದಗಳು ರೀ.